ಗಮನ ಸೆಳೆದ ರಂಗೋಲಿ ಸ್ಪರ್ಧೆ. ಬೇಸಿಗೆ ರಜೆಯವಧಿಯಲ್ಲಿ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಕಳೆದ ಹದಿನೇಳು ವರ್ಷಗಳಿಂದ ಸಿವಿಎಸ್ ಉಚಿತ ಕೋಚಿಂಗ್ ಸೆಂಟರ್ ವತಿಯಿಂದ ನಡೆಸಿಕೊಂಡು ಬರುತ್ತಿರುವ ಉಚಿತ ತರಬೇತಿ ಕಾರ್ಯಾಗಾರದಲ್ಲಿ ವಿಜ್ಞಾನ ರಂಗೋಲಿ ಸ್ಪರ್ಧೆಯನ್ನ ಏರ್ಪಡಿಸಲಾಗಿತ್ತು. ಮಕ್ಕಳು ಅತ್ಯಂತ ಆಸಕ್ತಿಯಿಂದ ಸ್ಪರ್ಧೆಯಲ್ಲಿ ಪಾಲ್ಗೊಂಡಿದ್ದರು. ನಿರ್ಣಾಯಕರಾಗಿ ಭಾಗವಹಿಸಿದ್ದ ಉಲ್ಲಾಸ್ ರೆಡ್ಡಿ, ಸಿದ್ದಲಿಂಗೇಶ್ವರ ಪೂಲಭಾವಿ ಹಾಗೂ ಬಸವರಾಜ್ ಭೋವಿ ಶಿಕ್ಷಕರು ಮಾತನಾಡಿ, ಹತ್ತನೇ ತರಗತಿಯಲ್ಲಿ ವಿಜ್ಞಾನ ವಿಷಯದಲ್ಲಿ ಹೆಚ್ಚಿನ ಅಂಕ ಗಳಿಸಲು ಚಿತ್ರಗಳು ನೆರವಾಗುತ್ತವೆ. ಈ ದಿಸೆಯಲ್ಲಿ ಮಕ್ಕಳ ಕಲಾಕೌಶಲ್ಯ, ವಿವರಣಾ ಶೈಲಿಯನ್ನು ಪರೀಕ್ಷಿಸಲು ಈ ಸ್ಪರ್ಧೆಯನ್ನ ಏರ್ಪಡಿಸಲಾಗಿದೆ ಎಂದರು. ಸ್ಪರ್ಧೆಯಲ್ಲಿ ಭಾಗವಹಿಸಿದ ಮಕ್ಕಳು ಮಾತನಾಡಿ, ಈ ಸ್ಪರ್ಧೆಯಿಂದ ನಮಗೆ ವಿಷಯದ ಜ್ಞಾನ ಪಡೆಯಲು ಹಾಗೂ ಹೆಚ್ಚಿನ ಅಂಕ ಪಡೆಯಲು ಸಹಕಾರಿಯಾಗಿದೆ ಎಂದರು. ಈ ಸಂದರ್ಭದಲ್ಲಿ ಕೋಚಿಂಗ್ ಸೆಂಟರ್ನ ಗುಂಪು ಫೋಟೋ ತೆಗೆಯಲಾಯಿತು. ಈ ಸಂದರ್ಭದಲ್ಲಿ ಶ್ರೀಮಠದ ಹಿರಿಯ ಧರ್ಮದರ್ಶಿಗಳಾದ Siddanagouda Patil, K Channabasava Swami, Chandregowda police Patil, C B S coaching ಸೆಂಟರ್ನ ಸಂಚಾಲಕ ಸಿದ್ದಲಿಂಗೇಶ್ವರ ಪೂಲಬಾವಿ, ಸಂಪನ್ಮೂಲ ಶಿಕ್ಷಕರಾದ ಬಸವರಾಜ್ ಭೋವಿ, ಉಲ್ಲಾಸ್ ರೆಡ್ಡಿ, ಮುಖೇಶ್, ಉಮೇಶ್ ಗದ್ಯಮ್ಯ, ರಘುನಂದನ್, ಶರಣೇಗೌಡ ಪೊಲೀಸ್ ಪಾಟೀಲ್, ಗೌಸ್ ಪಾಷಾ, ಶಿವಾನಂದ್, ಶ್ರೀಮಠದ ಸಚಿನ್, ಅರುಣ್, ಪುನೀತ್ ಉಪಸ್ಥಿತರಿದ್ದರು.
ಕಾಯಕಯೋಗಿ ವೇದಮೂರ್ತಿ ಚನ್ನಬಸವ ತಾತನದೇ ಮನದಲ್ಲಿ ಸ್ಮರಿಸುತ್ತಾ, ಇಂದು ನಾವು ಸತತ ಒಂದು ತಿಂಗಳಾಯಿತು ನಾವು ಶ್ರೀ ಚನ್ನ ಚನ್ನಮಲ್ಲಿಕಾರ್ಜುನ ಉತಿ ಉಚಿತ ಕೋಚಿಂಗ್ ಸೆಂಟರ್ನಲ್ಲಿ ಬರೋಕ್ಕೆ. ಇಲ್ಲಿ ನಾವು ಅಂದ್ಕೊಂಡಿದ್ದಂಗೆ ಇಲ್ಲ. ನಾವು ಮನೆಯಲ್ಲಿದ್ದಾಗ ಅದು ಉಚಿತ ಬಿಡು, ಏನು ಚೆನ್ನಾಗಿ ಹೇಳ್ತಾರೆ ಇಲ್ಲ, ಕೇರ್ಲೆಸ್ ಮಾಡ್ತಾರೇನು ಬಿಡು ಅಂದ್ಕೊಂಡಿದ್ವಿ. ಇಲ್ಲಿ ಮ್ಯಾಕ್ಸ್ ಮ್ಯಾಕ್ಸ್ ಹೇಳ್ತಿರೋ ಸಿದ್ಲಿಂಗ್ ಪೂಲ್ ಬಾವಿ ಸರ್ ಆಗಿರ್ಬೋದು, ಇಂಗ್ಲೀಷ್ ಗ್ರಾಮರ್ ಹೇಳ್ತಿರೋ ಬಸವರಾಜ್ ಸರ್ ಆಗಿರ್ಬೋದು, ಇಲ್ಲಿ ಥರ ಎಷ್ಟು ಥರ ಥರ ಸಬ್ಜೆಕ್ಟ್ಗಳು ಹೇಳ್ತಾರೆ. ಮೂರು ಸಬ್ಜೆಕ್ಟ್ ಅಂತ ಅಂತಲ್ಲ, ಸಮಾಜನೂ ಹೇಳ್ತಾರೆ, ಗ್ರಾಮರು ಎಲ್ಲ ರೀತಿ ನಮಗೆ ಮುಗಿಸ್ಕೊಡ್ತಾರೆ. ನಾವೇನೋ ಅಂದ್ಕೊಂಡ್ಬಿಟ್ಟಿದ್ವಿ, ಇಲ್ಲೇನೋ ಕೇರ್ಲೆಸ್ ಮಾಡ್ತಾರೆ, ಉಚಿತ ಏನೋ ಅಂದ್ಕೊಂಡಿದ್ವಿ. ಬಟ್ ಎಲ್ಲನೂ ಸಿಲೆಬಸ್ ಕಂಪ್ಲೀಟ್ ಆಗಕ್ಕೆ ಬಂದು ಇಲ್ಲಿ ನಾವು ಕಲ್ತಿದ್ದು ಸ್ಕೂಲೊಳಗೆ ರೆಸ್ಪಾನ್ಸ್ ಮಾಡೋಕೆ ನಮ್ಗೆ ಧೈರ್ಯ ಸಿಕ್ತು. ನಿನ್ನೆ ನಾವು ವಿಜ್ಞಾನದ ಚಿತ್ರ ಇಳಿಸಿದ್ವಿ, ಅದು ಎಕ್ಸಾಮಿಗೆ ಬರ್ತಾವ. ಹೃದಯದ ಚಿತ್ರ ನಮಗೆ ನಾಲ್ಕು ಮಾರ್ಕ್ಸ್ ಎಕ್ಸಾಮಿಗೆ, ಅದನ್ನ ಎಷ್ಟು ಸಹ ಎಷ್ಟು ಜನ ಇಳಿಸಿದ, ಅದರಿಂದ ನಮಗೆ ತುಂಬ ಉಪಯೋಗ ಆಯಿತು. ಇಷ್ಟು ಹೇಳುತ್ತಾ thanks.
ನಮಸ್ಕಾರಗಳು. ಶ್ರೀ ಚನ್ನಮಲ್ಲಿಕಾರ್ಜುನ ಉಚಿತ ಕೋಚಿಂಗ್ ಸೆಂಟರ್ನಲ್ಲಿ ಸತತ ನಾವು ಒಂದು ತಿಂಗಳಾಯಿತು ಇಲ್ಲೇ ವಿದ್ಯಾಭ್ಯಾಸ ಮಾಡುತ್ತಿದ್ದೇವೆ.
ನಮಗೆ ನಾವು ನಮಗೆ ಹೇಳ್ಕೊಟ್ಟಂಥ ಶಿಕ್ಷಕರೆಂದರೆ Siddalingaiah Poolbavi sir, Basavaraj sir, Sharanayya sir, Umesh sir, Mahesh sir, Gadde ma'am, Ullas Reddy sir, Vijay Kumar sir. ಇವರೆಲ್ಲ ಶಿಕ್ಷಕರು ನಮಗೆ ಪಾಠವನ್ನು ಅರ್ಥವಾಗುವಂತೆ ಹೇಳಿದ್ದಾರೆ ಮತ್ತು ಅದರಲ್ಲಿ ನಮಗೆ ಡೌಟ್ ಇದ್ದರೆ ಅದನ್ನ ಕ್ಲಿಯರ್ ಮಾಡಿದ್ದಾರೆ. ಮತ್ತು ನಿನ್ನೆ ನಾವು ವಿಜ್ಞಾನ ಚಿತ್ರಗಳನ್ನು ಬಿಡಿಸಿದ್ವಿ. ಅದರಲ್ಲಿ ನಿನ್ನೆ ನಮಗೆ ವಿಜ್ಞಾನ ಚಿತ್ರಗಳ ಬಗ್ಗೆ ಅರಿವು ಮೂಡಿತು. ಏಕೆಂದರೆ ನಮಗೆ ಎಕ್ಸಾಮಲ್ಲಿ ಈಗ ವಿಜ್ಞಾನಗಳ ಚಿತ್ರ ಬರ್ತವೆ, ಅದರಲ್ಲಿ ವಿವರಣೆ ಕೇಳ್ತಾರೆ ಮತ್ತು ಅವನ್ನ ಕಾರ್ಯ ಕೇಳ್ತಾರೆ, ಕಾರಣ ಕೇಳ್ತಾರೆ. ಅವನ್ನೆಲ್ಲ ನಿನ್ನೆ ನಾವು ನಿನ್ನೆ ದಿವಸ ಅರ್ಥ ಮಾಡಿಕೊಂಡಿದ್ದೇವೆ. ಈಗ ನಾವು ಹತ್ತನೇ ತರಗತಿ ಫಲಿತಾಂಶವನ್ನು ತೊಂಬತ್ತೈದರ ಮೇಲೆ ತೆಗಿ ತೆಗಿತೀವಿ. ಕಾನ್ಫಿಡೆಂಟ್ ಇದೆ ನಮಗೆ, ಏಕೆಂದರೆ ಈ ಸರ್ಸ್ ಎಲ್ಲ ನಮಗೆ ಅಷ್ಟು ಪ್ರೋತ್ಸಾಹ ನೀಡಿದ್ದಾರೆ ಮತ್ತು ಅರ್ಥವಾಗುವಂತೆ ಪಾಠಗಳನ್ನು ಹೇಳಿದ್ದಾರೆ. ನಾವು ಸ್ಕೂಲಲ್ಲಿ ಹೋಗಿ ಈ ಪಾಠಗಳನ್ನು ನಾವು ಈ ಪಾಠಗಳನ್ನು ಹೋಗಿ ಅಲ್ಲಿ ಮಾಡ್ತಿದ್ದರೆ ಅವ್ರು ಹೇಳಿ ಇನ್ನೂ ಹೇಳೋಕ್ಕಿರಲ್ಲ, ನಾವೇ ಅದನ್ನ ಆನ್ಸರ್ ಮಾಡ್ಬೋದು ಮತ್ತು ಅವ್ರು ಹೇಳ್ತಕ್ಕಂಥ ಪ್ರಶ್ನೆಗೆ ರೆಸ್ಪಾನ್ಸ್ ಮಾಡಿ ಆನ್ಸರ್ ಮಾಡ್ಬೋದು ಅಂತೇಳಿ ಈ ಕೋಚಿಂಗ್ ಉಚಿತ ಕೋಚಿಂಗ್ ಸೆಂಟರ್ನ ಮತ್ತು ಶಿಕ್ಷಕರಿಗೂ ಮತ್ತು ಚನ್ನಮಲ್ಲಿಕಾರ್ಜುನ ತಾತಗೂ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತೇನೆ.